ಅರೆ ಕೋನೆ ಬೇ.
ನಾವೆಲ್ಲ ಡೈರೆಕ್ಟರ್ಸ್ ಒಂದು ಲೈನಲ್ಲಿ ನಿಂತ್ಕೊಂಡು ಆ ಕಡೆಯಿಂದ ಉಪ್ಪಿ ಸರ್ ಬಂದ್ರೆ ಎಲ್ಲರೂ ಏ ನೋಡಿ ನಿಮ್ಮ ಅಪ್ಪ ಬರ್ತಾನೆ ಅಲ್ಲಿ ಅಂತ ಹೇಳ್ತಾರೆ. ಆ ಲೆವೆಲ್ ಅವರು.
My favourite director of all time is Upendra sir.
A ಆಗ್ಲಿ ಉಪೇಂದ್ರ ಆಗ್ಲಿ, ನಾನು ಚಿಕ್ಕವನಿದ್ದಾಗ ದೊಡ್ಡ ಫ್ಯಾನ್ ಅವರು.
బట్ అందరు చెప్పే మాట కాదు, నేను నిజంగా ఉపేంద్ర గారికి ఫ్యాన్.
நான் என்ன அவருக்கு டிப்ஸ் கொடுக்கறது, அவரும் ஒரு சிறந்த டைரக்டர்.
ದ್ರೋಣಾಚಾರ್ಯರು ಉಪ್ಪಿ ಸರ್.
ಅವ್ರು ಅವ್ರು ಒಬ್ಬರು ಮಾತ್ರ ಆ ಥರ ಯೋಚನೆ ಮಾಡಕ್ಕೆ ಸಾಧ್ಯ.
ಯಾರು ಯೋಚನೆ ಮಾಡೋಕ್ಕಾಗದಿರೋದು ಅವರಿಗೆ ಹೊಳೆಯೋದು.
ಇಂಡಿಯಾದಲ್ಲೇ ಉಪೇಂದ್ರ ಥರ ಒಂದು ಯೋಚನೆ ಮಾಡೋರು ಯಾರು ಇಲ್ಲ.
ನಾನು ಅವರ ಅವರಿಂದ ಇನ್ಸ್ಪೈರ್ ಆಗಿ ಇಂಡಸ್ಟ್ರಿಗೆ ಬಂದು ಒಂದು ತುಂಬಾ ಕಡೆ ಹೇಳಿದ್ದೀನಿ ನಾನು.
ಒಂದು ನಂಬಿಕೆ ಕೊಟ್ಟದ್ದು ನಮಗೆ ಉಪ್ಪಿ ಸರ್ ಅಂತ ಅದ್ಭುತ ಕಲಾವಿದರುಗಳು.
If I became an actor at all, that is uh, because of Mister Upendra sir.
ಎಷ್ಟೋ ಜನಕ್ಕೆ ಈ ಇಂಡಸ್ಟ್ರಿಗೆ ಬಂದು ಈ ಇಂಡಸ್ಟ್ರಿನೂ ಒಳ್ಳೆ ಉದ್ಧಾರ ಮಾಡಬಹುದು ಅಥವಾ ಅದರಿಂದ ಎಲ್ಲರೂ ಬದುಕು ಕಟ್ಕೋಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿರುವಂತ ವ್ಯಕ್ತಿ ಅವರು.
Nobody in the whole world can do ತರ್ಲೆ ನನ್ನ ಮಗ and Om. It is impossible to do.
அவருடைய உபேந்திரா படம் நான் பார்த்துருக்கேன், எனக்கு ரொம்ப பிடிச்ச படம்.
ಉಪ್ಪಿ ಸರ್ ಅಂದ್ರೆ ಅಷ್ಟೇ, ಅವರು ಅವ್ರ ಯೋಚನಾ ಲಹರಿನೇ ಬೇರೆ.
ಅವ್ರು ಅವ್ರು ಉಪೇಂದ್ರ ಏ ಬಿಡಿ, ಅದನ್ನ ಯಾರು ಮಾಡಕ್ಕಾಗಲ್ಲ.
ಅವರು ಒಂದು ಸಿನಿಮಾ ರಂಗಕ್ಕೆ ಅಂತ ಒಂದು ಕನ್ಸಿಟ್ಕೊಂಡು ಬಂದಾಗ ವ್ಯಕ್ತಿ ಸಾಕಷ್ಟು ಚೇಂಜಸ್ ತಂದಿದ್ದಾರೆ ಅಂಡ್ ಇನ್ಸ್ಪೈರ್ ಮಾಡಿದ್ದಾರೆ.
அவருடைய ஏன்ற படம் வந்து ரொம்ப எனக்கு மிகவும் பிடிச்ச படம், இன்ஸ்பைரிங்கான படம்.
I'm standing here with one of my heroes, Mister Upendra sir, who we all admire.
Uppi ಬಾಸ್ಗೆ Jai.